ತಿಪಟೂರು ಕ್ಷೇತ್ರಕ್ಕೆ ಹಳೆ ಹುಲಿ ಎಂಎಲ್ಎ ಕ್ಯಾಂಡಿಡೇಟ್ ಜಿ ನಾರಾಯಣ್ ರವರ ಮರು ಆಗಮನ.
ಪಕ್ಷೇತರದಾಗಿ ನಿಂತ್ಕೊಳ್ಳೋಣ ಅಂತ ಸರ್. ಯಾಕಂದ್ರೆ ಸಿದ್ದರಾಮಣ್ಣ ಅಂತ ನೂರು ಸತಿ ಹೋಗ್ಬೇಕು, ಟಿಕೆಟ್ ಕೊಡ್ರಿ ಟಿಕೆಟ್ ಕೊಡ್ರಿ ಅಂತ.
ಹೇಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿಜಯದಶಮಿ ದಿನ ವಿಜಯ ನಮ್ಮದೇ ಎನ್ನುತ್ತಾ ತಿಪಟೂರಿನ ಕ್ಷೇತ್ರದ ಕಡೆಗೆ ಮಾಜಿ ಜೆಡ್ಪಿ ವಿಜೇತ ಜಿ ನಾರಾಯಣ್.
ಬಡವರು ಯಾರಿರ್ತಾರೆ ಅವ್ರ ಜೊತೆಗೆ ಹೋಗೋಣ ಅಂತ, ಬಡವ್ರ ಪರವಾಗಿ ನಿಲ್ಲೋಣ ಅಂತ ಆಸೆ.
ಇದೇ ವಿಜಯದಶಮಿ ದಿನ ತಿಪಟೂರಿನ ಕ್ಷೇತ್ರಕ್ಕೆ ಮರು ಆಗಮನ ನೀಡಿದ್ದಾರೆ ಅಶ್ವಥ್ ನಾರಾಯಣ್ ರವರು. ಇಂದು ಬೆಳಿಗ್ಗೆ ಜಿ ನಾರಾಯಣ್ ರವರು ಬೆಂಗಳೂರಿನ ತಮ್ಮ ಮನೆಯಲ್ಲಿ ನವರಾತ್ರಿ ಹಬ್ಬವನ್ನು ತಮ್ಮ ಕುಟುಂಬದವರೊಂದಿಗೆ ಬಹು ಸಂತೋಷದಿಂದ ಆಚರಿಸಿ ಅದೇ ಸಂತಸದಲ್ಲಿ ಎಲ್ಲಾ ಅಭಿಮಾನಿಗಳಿಗೂ ಖುಷಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಹಬ್ಬದ ಸಡಗರವನ್ನು ವಿಜೃಂಭಣೆಯಿಂದ ಮುಗಿಸಿಕೊಂಡು ಅಲ್ಲಿಂದ ಜಿ ನಾರಾಯಣ್ ರವರು ಸೀದಾ ಹೊರಟಿದ್ದೆ ತಿಪಟೂರು ಕ್ಷೇತ್ರದ ಕಡೆಗೆ. ಕೆಬಿ ಕ್ರಾಸ್ನ ಹತ್ತಿಯಾಳು ನರಸಿಂಹಸ್ವಾಮಿ ದೇವಾಲಯದಲ್ಲಿ ಮಹಾವಿಷ್ಣು ನರಸಿಂಹ ದೇವರ ಆಶೀರ್ವಾದದೊಂದಿಗೆ ತಮ್ಮ ರಾಜಕೀಯದ ಮುಂದಿನ ಹೆಜ್ಜೆಯ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದಾರೆ. ಆಶ್ಚರ್ಯವೆಂದರೆ ಇವರ ಜೊತೆಗೆ ಕೈಜೋಡಿಸಿದ್ದಾರೆ ರೈತಪರ ತಾಲೂಕು ಅಧ್ಯಕ್ಷರಾದ ಹಾಗೂ ಹೋರಾಟಗಾರರಾದ ಬಸ್ತಿಹಳ್ಳಿ ರಾಜಣ್ಣ ಮತ್ತು ಉಪಾಧ್ಯಕ್ಷ ಎಸ್ ಎಲ್ ವಿ ರೇಣುಕಾರವರು ಸೇರಿದಂತೆ ಕಾರ್ಯದರ್ಶಿಗಳು. ಮುಖ್ಯವಾಗಿ ಮೀಡಿಯಾದವರ ಸಮ್ಮುಖದಲ್ಲಿ ಜಿ ನಾರಾಯಣರವರು ನಾನು ಮತ್ತೆ ತಿಪಟೂರಿನ ಕ್ಷೇತ್ರಕ್ಕೆ ಚುನಾವಣೆ ಸ್ಪರ್ಧಿಯಾಗಿ ನಿಂತು ಗೆದ್ದೇ ಗೆಲ್ಲುವೆ ಎಂಬ ಆಕಾಂಕ್ಷೆಯನ್ನು ಇಟ್ಟುಕೊಂಡು ತಿಪಟೂರಿಗೆ ಬರುತ್ತಿದ್ದೇನೆಂದು ನನ್ನ ಅನುಯಾಯಿಗಳಿಗೆ ತಿಳಿಸುತ್ತಿದ್ದೇನೆಂದು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ.
ಈ ತಾಲೂಕು ಕಂಡಂಥ ಏನು ನಾವೀಗ ಆಲ್ರೆಡಿ ಈ ಅಣ್ಣ ತಮ್ಮಂದಿರ ಟೈಪ್ ಇಬ್ಬರನ್ನೇ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಅಭಿವೃದ್ಧಿನೇ ಕಳ್ಕೊಂಬಿಟ್ಟಿದೆ ಈ ತಾಲೂಕು. ಈಗ ಹೊಸಬರು, ಹೊಸ ನಾಯಕರಾಗಲಿ, ಹೊಸ ಆಡಳಿತ ಮಾಡೋಂಥ ಹೋರಾಟಗಾರರಾಗಲಿ, ಹೊಸ ಯುವ ಯುವಕರು, ಯುವ ರಾಜಕಾರಣಿಗಳು ಹುಡುಕ ಹುಡುಕ್ಕೊಂಡು ನಮ್ಮ ತಾಲೂಕಿಗೆ ಸರ್ವಿಸ್ ಮಾಡ್ತೀವಿ ಅಂತ ಬಂದರೆ ನಾವು ಯಾವಾಗಲೂ ಈ ತಾಲೂಕಿಗೆ ಆಹ್ವಾನ ಮಾಡೋಣ. ಆಗಲೇ ಇವರಾಗಲೇ ಬಂದು ನಮ್ಮ ತಾಲೂಕೆಲ್ಲ ಐದು ವರ್ಷ, ಹದಿನೈದು ವರ್ಷ ಹದಿನೈದು ವರ್ಷ ಕಳೆದಿದ್ರು, ಐದು ವರ್ಷ ಸರ್ವೀಸು ಮಾಡಿದ್ದಾರೆ.
ಹದಿನೈದು ವರ್ಷ ಆಯ್ತು ಗುರುಗಳೇ.
ಕಾರಣಾಂತರ ಈಗ ಮನುಷ್ಯನಿಗೆ ಏನೇನೋ ಒಂದೊಂದು ಸಮಸ್ಯೆ ಬರುತ್ತೆ. ಆದ್ದರಿಂದ.
ಇನ್ನು ಮುಂದೆ ರಾಜಕೀಯ ಬೆಳವಣಿಗೆಗಳು ತಿಪಟೂರಿನ ಕ್ಷೇತ್ರದಲ್ಲಿ ಹೇಗೆ ಸಾಗುತ್ತದೆ ಎಂಬುದನ್ನು ತಿಳಿಯುವುದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡ್ತಾ ಇರಿ. ನಿರಂತರ ಸುದ್ದಿಗಾಗಿ Kalpataru Reals ಚಾನಲ್ನ ಫಾಲೋ ಮಾಡ್ತಾ ಇರಿ.